Preview. Preview.
Hi hello ನಮಸ್ತೆ, Maha Suddi ಗೆ ಸ್ವಾಗತ. ಇವತ್ತು ಗದಗದಲ್ಲಿ ಅಂಗವಿಕಲರಿಗೆ ಬರಬೇಕಾದಂಥ ಮಾಸಾಶನವು ಅವರ ಖಾತೆಗಲ್ಲದೆ ಇನ್ನೊಂದು ಖಾತೆಗೆ ಹೋಗಿದೆ. ಅಂದರೆ ಅಂಗವಿಕಲ ವ್ಯಕ್ತಿಯ ಖಾತೆಗೆ ಬರಬೇಕಾಗಿದ್ದ ಹಣ ಮತ್ತು ಯಾರದೋ ಖಾತೆಗೆ ಹೋಗಿದೆ. ಈ ಬಗ್ಗೆ ತಹಶೀಲ್ದಾರ್ ಇಲಾಖೆಯಲ್ಲಿಯೂ ಕೂಡ ಮಾಹಿತಿ ಕೊಡ್ತಾ ಇಲ್ಲ, ಅಂಗವಿಕಲ ಇಲಾಖೆಯಲ್ಲಿ ಕೂಡ ಮಾಹಿತಿ ಕೊಡ್ತಾ ಇಲ್ಲ ಎಂಬುದಾಗಿ ಅಂಗವಿಕಲರು ನಮ್ಮ ಕಡೆ ಬಂದು ಕಂಪ್ಲೇಂಟ್ ಮಾಡಿದರು. ಅಷ್ಟೇ ಅಲ್ಲದೆ ಗದಗದಲ್ಲಿರುವಂಥ ಕೆನರಾ ಬ್ಯಾಂಕ್, ಸೊ ಇಲ್ಲಿಗೆ ಹೋಗಿ ತಮ್ಮ ಖಾತೆ ವಿವರಗಳನ್ನು ಕೇಳಲಿಕ್ಕೆ ಪ್ರಯತ್ನ ಮಾಡುವಾಗ ಅಂಗವಿಕಲ ವ್ಯಕ್ತಿಗಳಿಗೆ ಕೆನರಾ ಬ್ಯಾಂಕಿನ ಸಿಬ್ಬಂದಿಗಳು ಅವಾಚ್ಯವಾಗಿ ಬೈದು ನಿಂದಿಸಿ ಬೆದರಿಕೆ ಕೊಟ್ಟಿರುವಂಥ ಸಂಗತಿ, ನೀ ಏನು ಮಾಡ್ಕೋತಿ ಮಾಡ್ಕೋ ಹೋಗಿ ಎಂಬ ಸಂಗತಿ ತುಂಬ ನೋವೆಂದದ್ದು. ಸೊ ಈ ರೀತಿಯಾಗಿ ನಮ್ಮ ಸಹಾಯವನ್ನು ಕೋರಿ ಅಂಗವಿಕಲರು ಬಂದಾಗ ನಾವು ಗದಗಿನ ಕೆನರಾ ಬ್ಯಾಂಕಿಗೆ ವಿಸಿಟ್ ಮಾಡಿದ್ವಿ. ಸದರಿ ವಿಷಯ ಮಾತನಾಡುತ್ತಿರುವಾಗಲೇ ಅದಕ್ಕೆ ಉತ್ತರವನ್ನು ಕೊಡದಂಥ ಮ್ಯಾನೇಜರ್ ತಮ್ಮ ಸಿಬ್ಬಂದಿಗಳನ್ನು ಕರೆಸಿ ಗುಂಡ ಗುಂಡಾಗಿರಿ ಮಾಡಿದಂಥ ಸಂಗತಿಗಳು ಅತ್ಯಂತ ನೋವಿನ ಸಂಗತಿ. ಒಬ್ಬ ಅಂಗವಿಕಲ ವ್ಯಕ್ತಿ ತನಗೆ ನ್ಯಾಯವಾಗಿದೆ, ಅನ್ಯಾಯ ನ್ಯಾಯ ಕೊಡಿ ಎಂಬುದಾಗಿ ಹೇಳಲಿಕ್ಕೆ ಹೋದಾಗ ಬೆದರಿಕೆ ಹಾಕುವಂಥ ಇದ್ದ ಆ ಬ್ಯಾಂಕಿನ ಸಿಬ್ಬಂದಿಗಳನ್ನು, ಕನ್ನಡವೇ ಮಾತನಾಡದಂಥ ಈ ಸಿಬ್ಬಂದಿಗಳ ಬಗ್ಗೆ ಆ ಸ್ಥಳದಲ್ಲಿಯೇ ನಾವು ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೆ ಕರೆ ಮಾಡಿ ದೂರನ್ನು ಕೊಟ್ಟು ಅದನ್ನು ನೋಡಿ ಕ್ರಮ ಕೈಗೊಂಡು ಯಾವ ಖಾತೆಗೆ ಹಣ ಹೋಗಿದೆಯೋ ಅಲ್ಲಿಂದ ವಾಪಸ್ ತರಿಸಿ ಈ ಅಂಗವಿಕಲ ವ್ಯಕ್ತಿಗಳ ಖಾತೆಗೆ ಹಣ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಹೇಳಿದರು. ಸದರಿ ವಿಷಯ ಸದರಿ ಪ್ರಕರಣದ ನಡೀತಾ ಇರುವಾಗಲೇ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮಧ್ಯೆ ಪ್ರವೇಶ ಮಾಡಿ ಆ ಅಂಗವಿಕಲರ ಬೆಂಬಲಾರ್ಥವಾಗಿ ಮಾತನಾಡಿ ಅಂಗವಿಕಲರಿಗೆ ಸಹಾಯ ಮಾಡಿದರು ಮತ್ತು ಆದಷ್ಟು ಬೇಗನೆ ಆ ಹಣವನ್ನು ವಾಪಸ್ಸು ಆ ಅಂಗವಿಕಲರ ಖಾತೆಗೆ ತರಿಸಿಕೊಡುವ ಕೊಡಲಿಕ್ಕೆ ಮ್ಯಾನೇಜರ್ಗೆ ಹೇಳಿದರು. ಮತ್ತು ಮ್ಯಾನೇಜರ್.